suddi inchara ವಾರ್ತೆಗೆ ಸ್ವಾಗತ. ಕೂಡ್ಲಿಗಿ ಕಾರ್ಮಿಕ ವಿರೋಧಿ ನೀತಿ ಖಂಡಿಸಿ CITU ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕೂಡ್ಲಿಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನಿಲುವುಗಳನ್ನು ಖಂಡಿಸಿ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕಾರ್ಮಿಕ ಸಂಘಟನೆಗಳು ನೀಡಿದ್ದ ದೇಶವ್ಯಾಪಿ ಮುಷ್ಕರದ ಕರೆಗೆ ಓಗೊಟ್ಟು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ CITU ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಯಿತು.
ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಭೂಮಾಲೀಕರಿಗೆ ಈ ಕೂಲಿ ಕಾರ್ಮಿಕರನ್ನ ಅವರಿಗೆ ಅಡಿಯಾಳಾಗಿ ಮಾಡ್ಲಿಕ್ಕೆ ಇಂಥ ಹುನ್ನಾರ ನಡೆಸಿದೆ ಅಂತಕ್ಕಂಥ ನಾವು ಅರ್ಥ ಮಾಡ್ಕೊಳ್ಬೇಕು. ಸಾಮಾನ್ಯವಾಗಿ ನಮಗೆ ಕೆಲಸ ಇಲ್ಲದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನ ಅಡಿಷನ್ ಆಗಿ ನಾವು ಇವತ್ತು ಇದು ತಗೊಳ್ತಾ ಇದ್ವಿ. ಬಟ್ ದುರಂತ ಏನಂತಂದ ಹೇಳಿದ್ರೆ, ಇಂಥ ಒಂದು ಉದ್ಯೋಗದ ಹಕ್ಕನ್ನು ಕೂಡ ಇವತ್ತು ಮೋದಿ ಸರ್ಕಾರ ಕಸ್ಕೊಂಡಿದೆ. ಆದ್ರಿಂದ ಇದನ್ನ ನಾವು ಇವತ್ತು ವಿರೋಧ ಮಾಡಬೇಕಾಗಿದೆ ಅಂತ. ಹಾಗೇನೆ ನೋಡಿ, ಬಹಳ ಮುಖ್ಯವಾಗಿ ಇಲ್ಲಿ ನಮ್ಮ ಕಟ್ಟಡ ಕಾರ್ಮಿಕರಿದ್ದಾರೆ, ಅಂಗನವಾಡಿ ಕಾರ್ಮಿಕರಿದ್ದಾರೆ. ಅಂಗನವಾಡಿ ನೌಕರರು ಮತ್ತು ಅಂಗನವಾಡಿಯ ಟೀಚರ್ಗಳಿಗೆ ನಾವು ಇವತ್ತು ಕೇಳ್ತದೆ ಅಂತ ಹೇಳಿದ್ರೆ, ಮಕ್ಕಳನ್ನ ಶಾಲೆಗೆ ಇವತ್ತು ಅಪೌಷ್ಟಿಕತೆಯನ್ನ ಇವತ್ತು ಏನು ಅದನ್ನ ನಿರ್ಮೂಲನೆ ಮಾಡಲಿಕ್ಕೆ ICDS ಅಂತಕ್ಕಂಥದ್ದನ್ನ ಇವತ್ತು ಕೇಂದ್ರ ಸರ್ಕಾರ ಜಾರಿಗೆ ತಂದ್ರೆ, ಇವತ್ತು ಅದನ್ನು ಸಂಪೂರ್ಣವಾಗಿ ಖಾಸಗೀಕರಣ ಮಾಡಿ ಬೇರೆ ಬೇರೆ NGOಗಳಿಗೆ ಇವತ್ತು ಅದನ್ನು ಕೊಡೋದ್ರ ಮೂಲಕ ಅಂಗನವಾಡಿ ನೌಕರರ ಇವತ್ತು ಒಂದು ಉದ್ಯೋಗಕ್ಕೆ ಕುತ್ತು ತಂದಿದೆ ಅಂತಕ್ಕಂಥದ್ದನ್ನು ನಾವು ಮರಿಬಾರದು. ಹಾಗೇನೆ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಕಲ್ಯಾಣ ಮಂಡಳಿ ಒಳಗಡೆ ಅವರಿಗೆ ಕೋಟಿ ರೂಪಾಯಿ, ಇವತ್ತು ಕೋಟ್ಯಾಂತರ ರೂಪಾಯಿ ಹಣ ಇದ್ರೆ MLAಗಳು ಅದನ್ನ ಕಾರ್ಮಿಕರಿಗೆ ಕೊಡೋದು ಬಿಟ್ಟು ಮಜಾ ಮಾಡ್ಲಿಕ್ಕೆ ಬೇರೆ ಬೇರೆ ದೇಶಗಳಿಗೆ ಟೂರ್ ಹೋಗಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂದ್ರೆ ಯಾರಪ್ಪನ ದುಡ್ಡು ಅಂತಂದೇಳಿ ಇವರು ಮಜಾ ಮಾಡ್ಲಿಕ್ಕೆ ಕಲ್ಯಾಣ ಕರ್ಮ ಏನು ಮಂಡಳಿ ಹಣನೇ ಬೇಕಾಗಿತ್ತ ಅಂತ ನಾವು ಕೇಳಬೇಕಾಗಿದೆ. ಅಂದ್ರೆ ಇವತ್ತು ಕಾರ್ಮಿಕರ ಹೆಸರಲ್ಲಿ ಹಣವನ್ನ ಲೂಟಿ ಮಾಡ್ಲಿಕ್ಕೆ MLAಗಳು, ಮಿನಿಸ್ಟರ್ಗಳು ಮುಂದಾಗ್ತಾರೆ ಅಂತಂದ ಹೇಳಿದ್ರೆ, ಇವ್ರನ್ನ ಇವತ್ತು ನಾವು ನಮ್ಮ ಪ್ರತಿನಿಧಿಗಳು ಅಂತ ಕರಿಬೇಕಾ? ನಮಗೆ ಹೇಳಿಕೆ ಇವ್ರು ನಮ್ಮ ಪ್ರತಿನಿಧಿ ಹೇಳಿಕೆ ನಾಚಿಕೆ ಆಗುವಂತ ಸ್ಥಿತಿಗೆ ಇವತ್ತು ಅವ್ರು ವರ್ತನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿರುವಂತ ಗಂಭೀರ ಪ್ರಶ್ನೆ ಏನಂತಂದ ಹೇಳಿದ್ರೆ, ನಾವು ಇವತ್ತು ಆಯ್ಕೆ ಮಾಡಿ ಕಳಿಸಿದೀವಿ, ಆದ್ರೆ ಅವ್ರನ್ನ ಮಜಾ ಮಾಡಕ್ಕೆ ನಾವು ಬಿಟ್ಟಿಲ್ಲ, ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾವು ಇವತ್ತು ಹೇಳಿಕ್ಕೆ ಬಯಸಿದ್ವಿ. ಹಾಗಾಗಿ ಇಲ್ಲಿರ್ತಕ್ಕಂಥ ಜನರು ಇವತ್ತು ಹೋರಾಟ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಬಹಳ ಮುಖ್ಯವಾಗಿ ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ. ಕರೆಂಟ್ ಬಿಲ್ಲು ನೋಡಿ, ಎಲ್ರಿಗೂ ಕೂಡ ಉಚಿತ ವಿದ್ಯುತ್ ಕೊಡ್ತಂತಂದೇಳಿ ಸಿದ್ದರಾಮಯ್ಯ ಹೇಳಿದ್ರೆ, ಈಗ ಕೇಂದ್ರ ಸರ್ಕಾರದವರು ಬಿಲ್ ತರ್ತಾ ಇದ್ದಾರೆ. ಕರೆಂಟ್ ಬಿಲ್ಗೆ 5%ರಷ್ಟು GST ಹಾಕ್ತೀವಿ ಅಂತ ಹೇಳಿದ್ದಾರೆ. 100 ರೂಪಾಯಿ ಕರೆಂಟ್ ಬಿಲ್ ಬಂದ್ರೆ ಬಿಲ್ ಕಟ್ಟದೆ ವಜ್ಜೆ ಐತೆ, ಮತ್ತೆ ಅದಕ್ಕೆ 5 ರೂಪಾಯಿ ಎಕ್ಸ್ಟ್ರಾ ಟ್ಯಾಕ್ಸ್ ಕಟ್ಟಿ ಅಂತಂದು ಹೇಳಿದ್ರೆ. ಹಾಗಾಗಿ ಆಮೇಲೆ ಇವತ್ತು ಕರೆನ್ಸಿ ರೂಪದೊಳಗಡೆ ನೀವು ಕರೆಂಟ್ ಅನ್ನು ತಕ್ಕೊಳ್ಬೇಕು ಅಂತ ಅಂದ್ರೆ, ನಾವು ಅಡ್ವಾನ್ಸ್ ಫೋನ್ ಪೇ ಏನ್ ಮಾಡ್ತೀವಲ್ಲ, ಈ ರೀತಿ ನಾವು ಹಣ ಕಟ್ಟಿ ನಾವ್ ಹೆಂಗೆ ಪ್ರೀಪೇಡ್ ಫೋನ್ ತಗೋತೀವಿ, ಹಂಗೆ ಇನ್ನು ಮುಂದೆ ಪ್ರೀಪೇಡ್ ಕರೆಂಟ್ ತಗೊಳ್ಬೇಕಾದಂತ ಪರಿಸ್ಥಿತಿ ಇದೆ ಅಂತಕ್ಕಂಥ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಅದ್ರ ಅರ್ಥ ಏನಂತಂದ ಹೇಳಿದ್ರೆ, ಭಾಗ್ಯ ಜ್ಯೋತಿ ಯೋಜನೆ ಹೋಯ್ತು, ರೈತರಿಗೆ ಇವತ್ತು ಉಚಿತ ವಿದ್ಯುತ್ ಕೊಡುವಂತ ಯೋಜನೆ ಹೋಯ್ತು. ನೀವು ರೊಕ್ಕ ಕೊಟ್ಟರೆ ಮಾತ್ರ ಕರೆಂಟ್ ತಗೊಳ್ಬೇಕು. 15 ದಿನಕ್ಕೆ ಬೇಕಂದ್ರೆ 15 ದಿನಕ್ಕೆ, 20 ದಿನಕ್ಕೆ ಬೇಕಂದ್ರೆ 20 ದಿನಕ್ಕೆ. ಅರೆ ಒಂದು ಕಲ್ಯಾಣ ರಾಷ್ಟ್ರದ ಕಲ್ಪನೆ ಒಳಗಡೆ ಆ ಮೂಲಭೂತ ಅಗತ್ಯಗಳನ್ನ ಪೂರೈಕೆ ಮಾಡ್ತಕ್ಕಂಥದ್ದು ಸರ್ಕಾರದ ಒಂದು ಮೂಲಭೂತ ಕರ್ತವ್ಯ ಆಗಿದ್ರು ಕೂಡ ಇವತ್ತು ಯೂಸ್ ಅಂಡ್ ಪೇ ಅಂತ ಹೋಗಿ ಪೇ ಅಂಡ್ ಯೂಸ್ ಅಂತಂದೇಳಿ ಇವತ್ತು ಈ ಸರ್ಕಾರ ಇಂಥ ನೀತಿಗಳನ್ನ ತರ್ತಾ ಇದೆ. ಇದನ್ನ ನಾವು ಸರ್ಕಾರ ಅಂತ ಕರಿಬೇಕಾ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾಗಿದೆ. ಅರೆ ಇವತ್ತು ಆಟೋಮಿಕ್ ಎನರ್ಜಿ ಆಕ್ಟ್ ಅಲ್ಲಿ ತಿದ್ದುಪಡಿಯನ್ನು ತಂದಿದೆ. ಹಿಂದೆ ನಾವು 2008ರಲ್ಲಿ ಯಾಕೆ ಎಡಪಕ್ಷಗಳು ಈ ಸರ್ಕಾರದಿಂದ ಬೆಂಬಲ ವಾಪಸ್ ತಕೊಂಡು ಅನ್ನೋಂಥದ್ದು ಬಹಳ ಗಂಭೀರವಾದಂತ ಇವತ್ತು ನಮ್ಮ ಕಾರ್ಮಿಕ ವರ್ಗ ಯೋಚನೆ ಮಾಡಬೇಕಾಗಿದೆ. ನೋಡಿ, ಅವತ್ತೇನಂತಂದ ಹೇಳಿದ್ರೆ ನ್ಯೂಕ್ಲಿಯರ್ ರಿಯಾಕ್ಟರ್ಗಳು ಇವತ್ತು ನಮ್ಮಲ್ಲಿ ಏನು ಕೈಗಾ ಅಣುವಿದ್ಯುತ್ ಯೋಜನೆ ಇದೆ, ಆ ಒಂದು ಯೋಜನೆ ಒಳಗಡೆ ಖಾಸೀಕರಣ ಮಾಡಬಾರ್ದು. ಅಣುವಿದ್ಯುತ್ ಇವತ್ತೇನು ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದೆ, ಅವುಗಳಲ್ಲಿ ಖಾಸೀಕರಣ ಮಾಡಬಾರ್ದು ಅಂತಂದೇಳಿ ನಾವು ಇವತ್ತು ಒತ್ತಾಯ ಮಾಡಿ, ಆ ಕಾರಣಕ್ಕೆ ಯಾಕೆ ಅಂತಂದೇಳಿದ್ರೆ ಇವತ್ತು ಇಡೀ ದೇಶದ ಸಾರ್ವಭೌಮತೆಯನ್ನ ಮೋದಿ ಸರ್ಕಾರ ಅಮೆರಿಕದ ಟ್ರಂಪ್ ಕಾಲ್ ಕೆಳಗೆ ಹಾಕ್ತಾನೆ ಅಂತಂದೇಳಿದ್ರೆ ನಾವು ಕಣ್ಮುಚ್ಚಿಟ್ಕೊಂಡಿರ್ಬೇಕಾ? ನಾವು ಕಣ್ಮುಚ್ಚಿಟ್ಕೊಂಡಿರ್ಬೇಕಾ ಅಂತಕ್ಕಂಥದ್ದು ಹೇಳಿ ನಾವು ಮೋದಿಗೆ ಕೇಳ್ತಾ ಇದೀವಿ. ಏನು ಓಟ್ ಹಾಕಿ ತಪ್ಪಿಗಾಗಿ ನಾವೇನಾರ ಇನ್ನೇನು ಪಶ್ಚಾತ್ತಾಪ ಪಡ್ಲಿಕ್ಕೆ ನಾವೇನು ನಿಮ್ಮ ಹತ್ರ ನಾವೇನೇನು ಅಡಿಯಾಳದಿಲ್ಲ. ಹಾಗಾಗಿ ನಾವು ಕೇಳ್ತಾ ಇದೀವಿ, ಇನ್ನು ಮುಂದೆ ಮೋದಿ ಸರ್ಕಾರ ಇರೋದಲ್ಲ, ಮೋದಿ ಸರ್ಕಾರ ನಡೆಯೋಕ್ ಕೂಡ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ನಾವು ಇವತ್ತು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀವಿ. ಈ ದೇಶದಲ್ಲಿ ಹಿಂದೆ ಇತ್ತು ಯಾವ ವಿರೋಧ ಪಕ್ಷಗಳು ಇಲ್ಲ ಅಂತ ಹೇಳಿದ್ರು, ಆದ್ರೆ ಇವತ್ತು ಒಂದು ಪ್ರಬಲವಾದಂತ ವಿರೋಧ ಪಕ್ಷ ಬಂದಿದೆ. ಹಾಗಾಗಿ ನಾವ್ ಹೇಳ್ತಾ ಇದೀವಿ, ವಿರೋಧ ಪಕ್ಷ ಇರ್ಲಾರ್ದಂತ ಸಂದರ್ಭದಲ್ಲಿ ಕೂಡ ಈ ಸರ್ಕಾರವನ್ನು ನಾವು ಕಟ್ಟಿ ಹಾಕಿದ್ವಿ. ಹೆಂಗೆ ಅಂತಂತ ಹೇಳಿದ್ರೆ, ಇವತ್ತು ಡೆಲ್ಲಿಯಲ್ಲಿ ರೈತರು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಸದನದಲ್ಲಿ ಯಾವ ವಿರೋಧ ಪಕ್ಷವೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಇಡೀ ದೇಶದ ರೈತ ಕಾರ್ಮಿಕರು ಡೆಲ್ಲಿ ಒಳಗಡೆ ಹೋರಾಟ ಮಾಡಿ ರೈತ ವಿರೋಧಿ ಕಾನೂನುಗಳನ್ನು ಹಿಮ್ಮೆಟ್ಟಿಸುವಲ್ಲಿ ರೈತ ವಿರೋಧಿ ವರ್ಗ ಇವತ್ತು ಯಶಸ್ವಿ ಆಗಿದೆ ಅಂತಕ್ಕಂಥ ನಾವು ಮರಿಬಾರ್ದು. ಹಾಗಾಗಿ ನಮ್ಮ ಹೋರಾಟದಲ್ಲಿ ನಮಗೆ ವಿಶ್ವಾಸ ಇದೆ. ಎಂಥದೇ ಒಂದು ದುಷ್ಟ ನೀತಿಗಳನ್ನು ತಂದರೂ ಕೂಡ ಮೋದಿ ಸರ್ಕಾರ ಹಿಮ್ಮೆಟ್ಟಿಸುವಂತ ಕೆಪಾಸಿಟಿ ಇವತ್ತು ರೈತರಿಗೆ ಕಾರ್ಮಿಕ ಇದೆ ಅಂತಕ್ಕಂಥದ್ದನ್ನ ಈ ದೇಶದ ರೈತ ಮತ್ತು ಕಾರ್ಮಿಕ ವರ್ಗ ತೋರಿಸ್ಕೊಟ್ಟಿದೆ. ಹಾಗಾಗಿ ನಾವ್ ಹೇಳೋದೇನಂತಂತ ಹೇಳಿದ್ರೆ, ಈ ಹೋರಾಟ ಇವತ್ತು ನಿಲ್ಲೋದಿಲ್ಲ, ಈ ಹೋರಾಟ ಇನ್ನು ಮುಂದುವರಿತದೆ. ಇವತ್ತು ನಮ್ಮ ಕರ್ನಾಟಕದ ಸಿದ್ದರಾಮಯ್ಯನ ಸರ್ಕಾರ ಕೂಡ ಗ್ಯಾರಂಟಿ ಯೋಜನೆ ಅಂತ ಹೇಳ್ತಾರೆ, ಆದ್ರೆ ಇವತ್ತು ಜೇಬಿಗೆ ಕತ್ತರಿ ಹಾಕ್ತಿದ್ದಾರೆ. ಅದನ್ನ ಮರಿಬಾರ್ದು ನಾವು. ಇವತ್ತು ನೋಡಿ, 20 ರೂಪಾಯಿ ಬಾಂಡ್ ಪೇಪರ್ 100 ರೂಪಾಯಿ ಮಾಡಿಟ್ಟಿದ್ದಾರೆ. ಇವತ್ತು ರಿಜಿಸ್ಟ್ರೇಷನ್ ಫೀಸ್, ಸ್ಟಾಂಪ್ ಡ್ಯೂಟಿ ಕೇವಲ 1% ಇದ್ದಿದ್ದು ಇವತ್ತು 4% ಮಾಡಿದ್ದಾರೆ. 3% ಸ್ಟಾಂಪ್ ಡ್ಯೂಟಿ ಮಾಡ್ಯಾನೆ, 1% ರಿಜಿಸ್ಟ್ರೇಷನ್ ಇವತ್ತು ಚಾರ್ಜಸ್ ಅನ್ನ ಮಾಡಿದ್ದಾರೆ. ಅಂದ್ರೆ ಏನರ್ಥ? ಇವತ್ತು ಪುಕ್ಸಟೆ ಕೊಡ್ತೀನಿ ಅಂತ ಹೇಳ್ತಾರೆ, ಯಾರ ಜೇಬಿಗೆ ಕತ್ತರಿ ಹಾಕಿದ್ದು ಪುನಃ ನಮ್ಮ ಜೇಬಿಗೆ ಕತ್ತರಿ ಹಾಕ್ತಿದ್ದಾರೆ. ಹಾಗಾಗಿ ನಾವ್ ಹೇಳೋದೇನಂದ್ರೆ, ಯಾರ್ದನ ಅದಾನಿ ಅಂಬಾನಿ ದೊಡ್ಡ ದೊಡ್ಡವರದಾರ, ಅವ್ರದ್ದು ಇವತ್ತು ಸರ್ಚಾರ್ಜ್ ಅನ್ನ ವಸೂಲಿ ಮಾಡಿ ನೀನು ಗ್ಯಾರಂಟಿ ಕೊಡ್ಬೇಕಾಗಿತ್ತು. ಆದ್ರೆ ನಮ್ ದುಡ್ಡನ್ನೇ ಕಸ್ಕೊಂಡು ನಮಗೆ ಇವತ್ತು ಹತ್ತಿ ಸೀರೆ ತಗೊಂಡೋಗಿ ಹಳೆಯ ದಾನ ಮಾಡಿದೆ ಅಂತಕ್ಕಂಥ ಮಾತೇನಿದೆಲ್ಲ, ಸಿದ್ದರಾಮಯ್ಯ ಇಂಥ ಕೆಲಸ ಮಾಡಿದ್ರೆ ನಾವು ಸುಮ್ಮನಿರ್ಬೇಕಾ ಅಂತಕ್ಕಂಥ ಪ್ರಶ್ನೆ ಎದುರಾಗಿದೆ. ಹಾಗಾಗಿ ಕಳೆದ 6 ವರ್ಷಗಳಿಂದ ಯಾವುದೇ ಎಲೆಕ್ಷನ್ ನಡೆಸಿಲ್ಲ ಸಿದ್ದರಾಮಯ್ಯನವರು.
ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತ್ಗಳು ಈಗಾಗಲೇ 2 ಟರ್ಮ್ ಮುಗಿಯಕ್ ಬಂತು. ಅಂದ್ರೆ ಅವ್ರು ಹೇಳ್ತಾರೆ ಸಿದ್ದರಾಮಯ್ಯ ಒಂದು ಪ್ರಜಾಪ್ರಭುತ್ವ ಸರ್ಕಾರ ನಂದು ಅಂತ ಹೇಳ್ತಾರೆ. ಅರೆ ಒಂದು ಸ್ಥಳೀಯ ಸಂಸ್ಥೆಗಳಿಗೆ ನಿನ್ನ ಹಣೆ ಬರಕ್ಕೆ ಎಲೆಕ್ಷನ್ ಮಾಡಕ್ಕಾಗ್ಲಿಲ್ಲ, ಏನ್ ಮಾಡ್ತಿದೆ ಈ ಸರ್ಕಾರ? ಹಾಗಾಗಿ ನಾವ್ ಹೇಳ್ತಿದ್ದೇವೆ, ನೀವು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಸರ್ಕಾರವನ್ನು ನಡ್ಸಕ್ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ಅಧಿಕಾರದಲ್ಲಿ ಕುಂದ್ರಕ್ಕೆ ಬಿಡೋದಿಲ್ಲ ನಾವು ಅಂತಕ್ಕಂಥ ಮಾತನ್ನ ಬಹಳ ಗಟ್ಟಿಯಾಗಿ ಇವತ್ತು ಕಾರ್ಮಿಕ ವರ್ಗ ಹೇಳಬೇಕಾಗಿದೆ. ಹಾಗಾಗಿ ಇಂಥ ಒಂದು ಅನೇಕ ವಿಷಯಗಳ ಬಗ್ಗೆ ಇವತ್ತು ನಾವು ಈ ಒಂದು ಮುಷ್ಕರವನ್ನ ನಾವು ಇವತ್ತು ಕೈಗೆತ್ತಿಕೊಂಡಿರೋದು. ನೋಡಿ, ಈ ಹೋರಾಟದಲ್ಲಿ ಬ್ಯಾಂಕ್ ಎಂಪ್ಲಾಯೀಸ್ ಪಾಲ್ಗೊಂಡಿದ್ದಾರೆ, LIC ಅವರು ಪಾಲ್ಗೊಂಡಿದ್ದಾರೆ, ಆಮೇಲೆ ಇವತ್ತು ಇನ್ಸೂರೆನ್ಸ್ ಅವರು ಪಾಲ್ಗೊಂಡಿದ್ದಾರೆ, ಹಾಗೇನೆ ಇವತ್ತು ವಿದ್ಯುತ್ ನೌಕರರು ಪಾಲ್ಗೊಂಡಿದ್ದಾರೆ, ಇಡೀ ದೇಶದ ದುಡಿಯುವಂತ ವರ್ಗ ಎಲ್ಲರೂ ಕೂಡ ಇವತ್ತು ಪಾಲ್ಗೊಂಡಿದ್ದಾರೆ. ಹಾಗಾಗಿ ಶೇಕಡ ಇವತ್ತು ಸರಾಸರಿ 30 ಕೋಟಿ ಜನ ಇವತ್ತು ನೌಕರರು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೇನೆ ಇವತ್ತು ರೈತ ವರ್ಗನೂ ಕೂಡ ಇದರಲ್ಲಿ ಬೆಂಬಲಿಸಿ ಭಾಗವಹಿಸಿದೆ. ಇಂತಹ ಒಂದು ಐತಿಹಾಸಿಕ ಹೋರಾಟವನ್ನ ನಾವು ಇವತ್ತು ಇದು ವಿಫಲ ಆಗಲಿಕ್ಕೆ ಬಿಡೋದಿಲ್ಲ. ಯಾವುದೇ ಒಂದು ಬೆಲೆಯನ್ನು ತೆತ್ತು ಕೂಡ ಮೋದಿ ಸರ್ಕಾರವನ್ನು ಕೆಳಗಿಳಿಸಿ ಈ ಒಂದು ಜನರ ಕಾರ್ಮಿಕ ವರ್ಗ ಮತ್ತು ರೈತರ ವರ್ಗದ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ CITU ಮತ್ತು ಅಲ್ಲಿರ್ತಕ್ಕಂಥ ನಾಯಕರು ಯಾವತ್ತೂ ಕೂಡ ಮುಂದಾಳಾಗಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ರಿಗೂ ಒಂದ್ಸಲ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಮುಷ್ಕರ ಯಶಸ್ವಿಯಾಗಲಿ. ಈ ಒಂದು ಸಂಘಟನೆ ಇಲ್ಲ ಅಂದ್ರೆ ನಾವು ನಮ್ಮ ಬೇಡಿಕೆಗಳನ್ನ ಯಾವುದೇ ಕಾರಣಕ್ಕೂ ಈಡೇರೋಕೆ ಆಗೋದಿಲ್ಲ. ಹಂಗಾಗಿ ಈ ಸಂಘಟನೆ ಮಾಡಲೇಬೇಕು. ಈ ಸಂಘಟನೆ ಮಾಡ್ಲಿಕ್ಕೆ ನಮ್ಮ ಕೇಂದ್ರ ಸರ್ಕಾರ ಈಗ ಕಾನೂನುಗಳನ್ನ ತಿದ್ದುಪಡಿ ಮಾಡ್ತಾ ಇದೆ. ಇಷ್ಟು ವರ್ಷ ಸಂಘಟನೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ನೌಕರರು ಮತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರು, ನಮ್ಮ ಕಾರ್ಮಿಕ ವರ್ಗದವರು ಎಲ್ಲರೂ ಏನ್ ಮಾಡ್ತಿದ್ರು, ನಮ್ಗೆ ಸಂಬಳ ಸ್ವಲ್ಪ ಕಡಿಮೆ ಆಯ್ತಪ್ಪ ಅಂದ್ರೆ ಹಿಂಗೆ ಹೋರಾಟ ಮಾಡ್ತಿದ್ವಿ. ಈಗ ಆ ಹೋರಾಟವನ್ನು ಕೂಡ ಕಿತ್ಕೊಳ್ತೈತೆ ಕೇಂದ್ರ ಸರ್ಕಾರ. ಈ ಹೋರಾಟ ಕೂಡ ಮಾಡಂಗಿಲ್ಲ. ನೀವು ಕೆಲಸ ಮಾಡ್ಬೇಕಷ್ಟೇ, ಕೆಲಸ ಮಾಡ್ಬೇಕು, ಮನೆಗೆ ಹೋಗ್ಬೇಕು, ನೀವು ಸಂಬಳ ಮಾತ್ರ ಕೇಳಂಗಿಲ್ಲ. ಈ ತರ ಕಾನೂನುಗಳನ್ನ ಜಾರಿ ಮಾಡ್ತದೆ. ಅದರ ವಿರುದ್ಧ ನಾವು ಹೋರಾಟ ಮಾಡ್ಲಿಕ್ಕೆ ಬಂದಿದ್ದೀವಿ.
ದಿನನಿತ್ಯ ಇದ್ದದ್ದೇ. ಆದರೆ ನಾವು ಹೋರಾಟದ ಜೊತೆಗೆ ಮುಂಬರುವ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ವರೆಗೂ ನಾವು ಅಧಿಕಾರ ಹಿಡ್ಕೊಂಡ್ರೆ ಮತ್ತೆ ಇಂಥ ಕಾನೂನುಗಳನ್ನ ನಾವು ವಿರೋಧಿಸ್ಬೋದು. ಯಾಕಂದ್ರೆ ಇವತ್ತು ನೋಡ್ರಿ, ಕಾಂಗ್ರೆಸ್, ಬಿಜೆಪಿ, JDS ಅಧಿಕಾರದಲ್ಲಿ ಇದ್ದುಕೊಂಡು ಅವರ ತರ್ತದ್ರ ಕಾನೂನುಗಳು. ಅದರಿಂದ ನಾವು ಹೋರಾಟದ ಜೊತೆಗೆ ನಮ್ಮ ಕಾರ್ಯಕರ್ತರನ್ನ ಮುಂಬರುವ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸದಸ್ಯರನ್ನ, ಯಾಕಂದ್ರೆ ನಾನು ಹೇಳ್ತಾ ಇದ್ದೀನಿ, ನಾನು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದೀನಿ, ಮಾಜಿ ಉಪಾಧ್ಯಕ್ಷ ಇದ್ದೀನಿ. ಮೊನ್ನೆ ಜನವರಿ 26ರಲ್ಲಿ ಈ VBG Ramji ಯೋಜನೆ ಇತ್ತಲ್ಲ ಕಾಯ್ದೆ, ಅದನ್ನು ಜನವರಿ 26ರಂದು ಮೀಟಿಂಗ್ ಕಳಿಸಿದಾರೆ. ಮೀಟಿಂಗ್ ಮಾಡಿ ನೀವು ನಡವಳಿಯಲ್ಲಿ ಬರೆದು ಕಳಿಸ್ರಿ ಅಂತೇಳಿ. ಎಂತ ಸರ್ಕಾರ ನೋಡ್ರಿ, ರಜೆ ದಿನದಲ್ಲಿ ಜನವರಿ 26 ರಜೆ ದಿನ ಎಲ್ಲಾ ತಾಲೂಕು ಎಲ್ಲಾ ಗ್ರಾಮ ಪಂಚಾಯತಿಗಳು ನೋಟಿಸ್ ಮಾಡಿದಾರೆ ಕೇಂದ್ರ ಸರ್ಕಾರದಿಂದ, ನೀವು ಈ ಮಸೂದೆನ ನಿಮ್ಮ ಗ್ರಾಮ ಪಂಚಾಯತ್ ಗ್ರಾಮ ಸಭೆ ನಡೆಸಿ ನಮಗೆ ನಡವಳಿಕೆ ಕಳಿಸ್ಕೊಡ್ರಿ ಅಂತ ಹೇಳಿ. ಮೊಟ್ಟ ಮೊದಲು ನಾನು ವಿರೋಧ ವ್ಯಕ್ತಪಡಿಸಿರೋದು ನಮ್ಮ ಪಂಚಾಯತಿಯಲ್ಲಿ. ಜನವರಿ 26 ಯಾಕೆ ರಜೆದಿಂದ ಯಾಕೆ ನೀವು ಗ್ರಾಮ ಸಭೆ ಮಾಡ್ತೀರಿ, ಕ್ಯಾನ್ಸಲ್ ಮಾಡ್ರಿ ಅಂತ ಹೇಳಿದಾಗ 28ನೇ ತಾರೀಕು ಗ್ರಾಮ ಸಭೆ ಮಾಡಿದ್ದಾರೆ. ಆವಾಗಲೂ ಕೂಡ ವಿರೋಧ ಮಾಡಿದ್ವಿ, ಇದು ನಮಗೆ ಒಪ್ಪಿಗೆ ಇಲ್ಲ, ಇದನ್ನ ಅಪ್ರೂವಲ್ ಕೊಡೋದಿಲ್ಲ ಅಂತ ರಿಜೆಕ್ಟ್ ಮಾಡಿಸಿದ್ವಿ. ಇಂಥ ಉದಾಹರಣೆ ಇದೆ. ಯಾಕಂದ್ರೆ ನಮಗೆ ಗೊತ್ತಾಗಲ್ಲ ನೋಡಿ, 26 ಯಾಕೆ ಇಡ್ಬೇಕು ಅವ್ರ ಮೀಟಿಂಗ್ ಅಲ್ಲಿ ಗ್ರಾಮ ಸಭೆ ಯಾಕೆ ಇಡ್ಬೇಕು ಸರ್ಕಾರದವರು ಅಲ್ವಾ? ಅದರಿಂದ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಕಾರ್ಮಿಕ ವರ್ಗದವರಿದ್ರಿ, ಎಲ್ಲ ಕಟ್ಟಡ ಕಾರ್ಮಿಕರಿದ್ರಿ. ಯಾಕಂದ್ರೆ ನಮ್ಮ ಸೌಲಭ್ಯಗಳನ್ನು ಪಡ್ಕೊಳ್ಳೋಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಹೋರಾಟಕ್ಕಲ್ಲ, ನಮ್ಮ ನೀವು ಹೋರಾಟ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಹತ್ತಿಕ್ತಾರೆ, ಇಂಥ ಕಾನೂನು ತರ್ತಾರೆ. ಅದರಿಂದ ತಾವೆಲ್ಲರೂ ಗ್ರಾಮ ಮಟ್ಟದಲ್ಲಿ ಮುಂದೆ ಬರೋ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಗೆ ಗೆಲ್ಲರಿ. ನಮಗೆ ಬೇಕಾದಂತಕ್ಕಂಥ ಕಾನೂನನ್ನು ನಾವು ತಗೊಳ್ಳೋಣ, ಬೇಡವಾದಂಥ ಕಾನೂನನ್ನು ನಾವು ರಿಜೆಕ್ಟ್ ಮಾಡೋಣ ಅಂತ.